ಶ್ರೀ ಸತ್ಯನಾರಾಯಣ ಪೂಜೆಯೊಂದಿಗೆ ಮೂರನೇ ವರ್ಷದ ಪಾದಯಾತ್ರೆ ಸಂಪನ್ನ. ಗಂಗಾವತಿ ನಗರದ ಹಿರೇಜಂತಕಲ್ ವಿರೂಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರು ಆಯೋಜಿಸಲಾಗಿದ್ದ ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯೊಂದಿಗೆ ಸಂಪನ್ನಗೊಳಿಸಲಾಯಿತು. ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಜರುಗಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ನಾನೂರಕ್ಕೂ ಹೆಚ್ಚು ಅಧಿಕ ಭಕ್ತಾದಿಗಳು ಹಾಗೂ ದಾರಿಯುದ್ದಕ್ಕೂ ವಸತಿ ಹಾಗೂ ಅನ್ನ ಸಂತರ್ಪಣೆ ಮಾಡಿದ್ದ ಗಣ್ಯಮಾನ್ಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಬೆಳಗ್ಗೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಗೆ ವಿಶೇಷ ಪೂಜೆ ಹಾಗೂ ಮಹಿಳೆಯರಿಗೆ ಉಡಿ ತುಂಬುವಿಕೆ ಸೇರಿದಂತೆ ಅರಿಸಿನಕೇರಿ ಭಕ್ತರಿಂದ ಭಜನೆ ನರಸಿಂಹ ಕರೋಜಿ ನೇತೃತ್ವದಲ್ಲಿ ಜರುಗಿತು. ಪಾದಯಾತ್ರೆ ಮಾರ್ಗ ಮಧ್ಯದಲ್ಲಿ ಸಹಕರಿಸಿದ್ದ ಗಣ್ಯಾತ ಗಣ್ಯರಿಗೆ ಗೌರವ ಸಮರ್ಪಿಸಲಾಯಿತು. ಹತ್ತು ಪಾದಯಾತ್ರೆ ನಡೆಸಿದ್ದ ತೊಂಡಿಹಾಳ ಶರಣಪ್ಪ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಧ್ಯಕ್ಷ ದರೋಜಿ ನಾಗರಾಜ ಶೆಟ್ಟಿ, ಪುರೋಹಿತ ಗುರುಭೀಮಾ ಭಟ್, ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷರು, ಸದಸ್ಯರು, ವಾಸವಿ ಜನ ಸಂಘದ ಯುವಕರು ಪಾಲ್ಗೊಂಡಿದ್ದರು.
ಲಕ್ಷ್ಮೀ ನಾರಾಯಣ ಅಂತಾರ. ಫಸ್ಟು ಲಕ್ಷ್ಮಿ ಹೆಸರು ಹೇಳ್ತಾರ, ಆಮೇಲೆ ಪಾರ್ವತಿ ಪರಮೇಶ್ವರ ಅಂತಾರ. ಅದಕ್ಕಾಗಿ ಪ್ರತಿಯೊಬ್ಬರು ಈ ಮಹಿಳಾ ಅಂತಕ್ಕದ್ದು ಶಕ್ತಿ. ಆ ಶಕ್ತಿಯಿಂದಲೇ ಈ ಪ್ರಪಂಚವು ಸುಖ ಶಾಂತಿ ಹೊಂದಿ ಅವರೆಲ್ಲರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು ತಾಯಿಯವರೆಲ್ಲರಿಗೂ.
ಮಂತ್ರಾಲಯ ಚಿರಯುವಕ ನಾಗರಾಜ್ ಶೆಟ್ಟರು ಅವರು ಮೊದಲೇ ಫೋನ್ ಮಾಡಿ, ಎಷ್ಟು ಮಂದಿ ಹೋಗ್ತೀರಿ ಛತ್ರಕ್ಕೆ, ಎಷ್ಟು ಮಂದಿಗೆ ಹೋಗ್ತೀರಿ, ಆಮೇಲೆ ಯಾರು ಎಲ್ಲರೂ ಕೂಡ ಹೋಗ್ರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತಾರೆ ಹೋಗ್ತೀರಿ ಅಂತೇಳಿ ನಮ್ಮ ರಾಘವೇಂದ್ರ ಶೆಟ್ಟರು ಹೇಳ್ತಾರೆ.
ಸ್ವಾಮಿಯ ಅನುಗ್ರಹ ಆಶೀರ್ವಾದವನ್ನ ಆ, ದಯಪಾಲಿಸಿದಂತ ರಾಘಣ್ಣ ಅವ್ರಿಗೆ ಎಲ್ಲರ ಪರವ ಎಲ್ಲರೂ ಚಪ್ಪಾಳೆ ಮೂಲಕ ಧನ್ಯವಾದ.